ಬೆಳಗಾವಿ ಜಿಲ್ಲೆದಾಗ ಎಲ್ಲರಿಗೂ ಹೆದರಿಕೆ ಹುಟ್ಟೈತಿ. ಎದಕ್ಕೆ ಹೆದರಿಕೆ ಹುಟ್ಟೈತಿ ಗೊತ್ತೈತೇನ್ರಿ? ಒಂದು ಕಾಡದಿಂದ ಚಿರತೆ ಓಡಿ ಬಂದೈತಿ. ಆ ಚಿರತೆ ಬೃಹತ್ ಬಡಾವಣೆದಾಗ ಅಡ್ಡಾಡಕತ್ತೈತಿ. ಯಾಕೆ ಬೃಹತ್ ಬಡಾವಣೆದಾಗ ಅಡ್ಡಾಡಕತ್ತೈತಿ ರೀ? ಇರ್ಲಿಕ್ಕಂದ್ರೆ ಸ್ಲಮ್ ಏರಿಯಾ ಅಲ್ಲಿ ಬಡವ್ರು ಇರುವಂಥ ಗುಡಿಸಲ್ ಕಡೆ ಯಾಕೆ ಹೋಗುವಾತ್ರಿ? ಅದಕ್ಕೇನೋ ರಾಜಕಾರಣದವ್ರು ರಕ್ತ ಬೇಕಾಗೈತಿ ಆಂಬಲ್ ನೋಡ್ರಿ, ಹಿಂಗೂ ಅನ್ನಕತ್ತಾರ ಜನ. ಆ ಚಿರತೆ ಕಾಡದಿಂದ ಈ ರಾಜಕಾರಣ ರಕ್ತ ಒಮ್ಮೆ ರುಚಿ ನೋಡಿತಂದ್ರೆ ಕಾಯಂ ತನ್ನ ಎಲ್ಲ ದಂಡೋಪ ದಂಡ ಚಿರತೆಗಳ್ನ ಕರ್ಕೊಂಬಂದ ಏನೇನು ಮಾಡ್ತೈತಿ ಅಂಬಲ್ಲ. ಇದೊಂದು ಭಾಳ ಗಿಮಿಕ್ ಆಗೈತಿ. ಇಪ್ಪತ್ತು ದಿವಸ ಆತ ಚಿರತೆ ಹಿಡಿಯಾಕ ವಿಫಲ ಆಗಾಕತ್ತಾರ. ಅನಿಲ್ ಬೆನಕೆ ಸಾಹೇಬ್ರ ನಸಗಲೆ ಅಡ್ಡಾಡಕತ್ತಾರ. ನೂರಾರು ಎರಡ್ನೂರು ಮಂದಿ ಫಾರೆಸ್ಟರ್ ಪೊಲೀಸರನ್ನ ತಗೊಂಡ ಮಂಜುನಾಥ ನಾಯಕ್ ಸಿ ಸಿ ಎಫ್ ಅಡ್ಡಾಡಕತ್ತಾರ, ಡಿ ಎಫ್ ಅಡ್ಡಾಡಕತ್ತಾರ, ಎ ಸಿ ಎಫ್ ಅಡ್ಡಾಡಕತ್ತಾರ, ಆರ್ ಎಫ್ ಗಳು ಅಡ್ಡಾಡಕತ್ತಾರ. ಆ ಫಾರೆಸ್ಟ್ ಅಧಿಕಾರಿಗಳ ಗಾರ್ಡ ಫಾರೆಸ್ಟ್ಗಳ ಅಡ್ಡಾಡೇ ಅಡ್ಡಾಡತ್ತಾರ. ಆದ್ರೆ ಚಿರತೆ ಸಿಗುವಾತ್ರಿ. ಚಿರತೆ ಸಿಗೋ ಸಲುವಾಗಿ ಆನಿ ತರ್ತನಂತೇಳಿ ಪ್ಲಾನ್ ಹಾಕಿದ ಪುಣ್ಯಾತ್ಮನ ಮುಂದೆ ಹೇಳಿದ್ವು ನಾವು. ಆನಿಲಿ ಎಲ್ಲರಿ ಚಿರತೆ ಸಿಗ್ತೈತಿ, ಆ ಚಿರತೆ ಹೆಂಗೆ ಸಿಗತೈತಿ, ಹೆಂಗೆ ಹಿಡಿಬೇಕನ್ನೋದ ಅನಿಲ್ ಬೆನಕೆ ಮುಂದೆ ಡಿ ಎಫ್ ಒ ಅಧಿಕಾರಿಗಳ ಮುಂದೆ ನಾವು ಒಂದು ಸಲಹೆ ಕೊಟ್ಟು, ಏನು ಸಲಹೆ ನೀವು ತಿಳ್ಕೊರಿ. ಒಂದು ನಾಲ್ಕು ಹೋತ ಮರಿ ತೊಗೊಂಬರಿ, ಹೋತ ಮರಿ ಆಡ ಹೋತ ಮರಿ ರೀ. ಆ ನಾಲ್ಕು ಹೋತ ಮರಿ ಒಂದೊಂದು ಹೋತ ಮರಿ ಆರಾರು ಸಾವಿರ ರೂಪಾಯಿ ಸಿಕ್ಕರು ಸಹಿತ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಖರ್ಚಾಕೈತಿ. ಆ ಎಲ್ಲಿ ಅಡ್ಡಾಡಕತೈತಿ ಆ ಗಿಡಗಳ ಕೆಳಗೆ ಅದನ್ನು ರಾತ್ರಿ ಕಟ್ರಿ. ನಿರ್ಜನ ಪ್ರದೇಶದಾಗ ಹೋಗಿ ನೀವು ನಿಮ್ಮ ಪಶು ವೈದ್ಯಕೀಯ ಡಾಕ್ಟರ್ಗಳನ್ನ ತೊಗೊಂಡು ಇಂಜೆಕ್ಷನ್ ತೊಗೊಂಡು ಕುಂಡ್ರಿ. ಯಾಕಂದ್ರೆ ಆ ಚಿರತೆ ಹಸದೈತಿ, ಆ ಚಿರತೆಗೆ ಈಗ ಆಹಾರ ಬೇಕಾಗೈತಿ, ಮತ್ತು ಆ ಚಿರತೆ ಭಾಳ ಹೆದರಿ ಐತಿ, ಆ ಕಡೆ ಈ ಕಡೆ ಓಡಾಡಕತ್ತೈತಿ. ಯಾವಾಗ ಗಿಡದ ಕೆಳಗೆ ಒಂದು ಆಡಿನ ಮೇಕೆ ಕಟ್ತೀರಿ, ಆ ಆಡಿನ ಮೇಕೆ ಯಾವಾಗಲೂ ಮಲಗೋದಿಲ್ಲ, ರಾತ್ರಿ ಎಲ್ಲ ಒದರ್ತೈತಿ. ಆವಾಗ ಚಿರತೆ ಬಂದು ನನಗೆ ಆಹಾರ ಸಿಕ್ಕೈತೆ ಅಂತೇಳಿ ಅಲ್ಲಿ ಬಂದು ಹಲ್ಲೆ ಮಾಡ್ತೈತಿ. ಆವಾಗ ತಕ್ಷಣ ನೀವು ಇಂಜೆಕ್ಷನ್ ಬಿಟ್ಟು ಸಿಗಿಸ್ಬೋದು ಅಲ್ರಿ. ಆಣಿ ತರಕ ಲಕ್ಷಾಂತರ ರೂಪಾಯಿ ಖರ್ಚು. ಒಂದು ಚಿರತೆ ಹಿಡಿಯೋ ಸಲುವಾಗಿ ಇಪ್ಪತ್ತು ದಿವಸದಿಂದ ಮುನ್ನೂರು ಮಂದಿ ತಿರುಗಾಡಕತ್ತಾರ. ಏನು ಖರ್ಚು ವೆಚ್ಚ ರೀ? ಅನವಶ್ಯಕವಾಗಿ ಖರ್ಚು ಮಾಡ್ಕೋತ ಒಂದು ಚಿರತೆ ಹಿಡಿಯೋಕ್ಕಾಗ್ವಾತು. ನಾವು ಕೊಟ್ಟ ಸಲಹೆ ಇನ್ನ ತಕ ತಗೋವಾರಂದ್ರೆ ಮುಂದೆ ಏನಾಗೋದ್ರಿ? ಇಪ್ಪತ್ತು ದಿವಸದಿಂದ ಜನ ಸಾಯಂಕಾಲ ಬಾಗಲ ಬಂದ್ ಮಾಡ್ಕೊಂಡು ಮಲಗಾತಾರ, ಹುಡುಗರು ಸಾಲಿಗಳು ಸೂಟಿ ಬಿಡಾಕತ್ತಾರ, ಎಲ್ಲರಿಗೂ ಭಯವೋ ಭಯ. ಆದ್ರೆ ಚಿರತೆ ಮಾತ್ರ ಭಾಳ ಖುಷಿಯಿಂದ ನನಗೆ ರಾಜಕಾರಣಿಗಳ ಏರಿಯಾದಾಗ ಅಡ್ಡಾಡಬೇಕು ಅನ್ನೋದು ಭಾಳ ಖುಷಿಲಿ ಅಡ್ಡಾಡಕತ್ತೈತಿ. ಆದ್ರೆ ಚಿರತೆ ಹಿಡಿಯೋ ಪುಣ್ಯಾತ್ಮರ ನಾಲ್ಕು ಹೋತ ತಂದು ಕೈಟ್ರಂದ್ರೆ ಇನ್ನ ತಕ ಚಿರತೆ ಬೋಣಿಗೆ ಬೀಳ್ತಿತ್ತು. ನೀವು ಏನು ಸುಂದಿನ ಇಂಜೆಕ್ಷನ್ ಕೊಡ್ತಿದ್ರಿ, ಇನ್ನ ತಕ ಕಾಡಿಗೆ ಬಿಡ್ತಿದ್ರಿ. ಆ ಚಿರತೆಗೆ ಭಯ ಹುಟ್ಟೈತಿ, ಅದಕ್ಕೆ ಆಹಾರ ಬೇಕಾಗೈತಿ. ನೀವೇನು ಇಟ್ಟಿದ್ದೀರಿ ಬೋಣ ಜಾಳಿಗೆ ತೊಗೊಂಡು ಹಿಡ್ಯಾಕ ಹೋಗಿರಿ, ಮೈ ಮ್ಯಾಲೆ ಬಂದಾಗ ಓಡಿ ಹೋಗಿರಿ. ಈ ಎಲ್ಲ ಚಿತ್ರಗಳ್ದಾಗ ಬಂದಾರ, ಎಲ್ಲ ದೃಶ್ಯದಾಗ ಸೆರೆ ಹಿಡ್ದಾರ. ಹಂಗಾದ್ರೆ ಅರಣ್ಯ ಇಲಾಖೆ ಅಲ್ಲಿ ಶಾಸಕ ಮಹಾಶಯರು ಯಾವ ರೀತಿ ಕಾರ್ಯರೂಪಕ್ಕೆ ಬರ್ತಾರ? ಮಂಜುನಾಥ ನಾಯಕ ಸಿ ಸಿ ಅಪ್ಪ ಭಾಳ ಚಂದ ಮಾತಾಡ್ತಾರ, ಆದ್ರೆ ಅವ್ರ ತಲೆಯಾಗೂ ಸಹಿತ ಈ ವಿಷಯ ಯಾಕೆ ಬರುವಾತ ಹೇಳ್ರಿ.
ನಾಲ್ಕು ಹೋತ ಮರಿ ಕಟ್ಟಿದ್ವು ಅಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚಾಕೈತಿ. ಇಪ್ಪತ್ತೈದು ಸಾವಿರ ರೂಪಾಯಿದಾಗ ನಾಲ್ಕು ಹೋತಗಳು ಒಂದೊಂದು ಏರಿಯಾದಾಗ ಒಂದು ಗಿಡಕ್ಕೆ ಕೈಟ್ರಿ ಅಂದ್ರೆ ರಾತ್ರಿ ಅದು ಆಹಾರಕ್ಕೆ ನಕ್ಕಿ ಬರುದ, ಹಸು ಆಗೈತಿ, ತಕ್ಷಣ ಚಿರತಿ ಅಟ್ಯಾಕ್ ಮಾಡ್ತೈತಿ. ನೀವು ಅದ್ರ ಮೇಲೆ ಅಟ್ಯಾಕ್ ಮಾಡಿ ಇಂಜೆಕ್ಷನ್ ಮಾಡಿ ಅದನ್ನು ಸುಂದು ಮಾಡಿ ತೊಗೊಂಡು ಮತ್ತೆ ಕಾಡಿನ್ಯಾಗ ಬಿಡ್ಬೋದು. ಈ ವಿಚಾರ ನಂಬರ್ ಒನ್ ಚಾನಲ್ ಮುಖಾಂತರ ಹೇಳಿದ್ರೆ ಈ ಕಿವಿಯಿಂದ ಕೇಳಿ ಈ ಕಿವಿಯಿಂದ ಬಿಟ್ಟಾರ್ರಿ. ಹಾಗಾದ್ರೆ ಮುಂದೆ ಏನು ಚಿರತಿ ಏನು ಮಾಡ್ತೈತಿ ಹೇಳ್ರಿ? ಚಿರತೆ ಮಾತ್ರ ಎಷ್ಟು ಭಯ ಹುಡ್ಸೈತಿ ಅಂದ್ರೆ ಇನ್ನು ಇಂತಿಂಥ ಕಾಡು ಪ್ರಾಣಿಗಳು ಅದಾವು. ಇನ್ನು ಏನಾರು ಒಂದು ನೂರಾರು ಕಡ್ಡಿಗಳು ಬಂದು ಬಿದ್ದು ಅಂದ್ರೆ ಈ ಹೆಂಗೆ ಹಿಡಿಯಾವ್ರಿ? ಚಿರತೆಗಿಂತ ಕಡ್ಡಿ ಭಾಳ ಕೆಟ್ರಿ, ಕಡ್ಡಿ ಬಿಡುವುದೇ ಇಲ್ಲ. ಇನ್ನು ಆ ಕಾಡಿನ್ಯಾಗ ಇದ್ದು ಇದ್ದು ಬ್ಯಾಸತ್ತಂಥ ಕಾಡು ಪ್ರಾಣಿಗಳ ಮನುಷ್ಯರ ವಾಸ ಮಾಡುವಂಥ ಜಗಾಕ ಬರಾಕತ್ತಾವ ಅಂದ್ರೆ ಇದಕ್ಕೊಂದು ಏನೋ ಹಿನ್ನೆಲೆ ಐತಿ, ಅದರದ್ದು ಭವಿಷ್ಯವೂ ನಮ್ಮ ಕಡೆ ಐತಿ. ಆ ಭವಿಷ್ಯ ಮುಂದೆ ನಿಖರವಾಗಿ ಹೇಳ್ತನು. ಹಾಗಾದ್ರೆ ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ನಂಬರ್ ಒನ್ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತಾನ್ರಿಪ್ಪ. ನಮಸ್ಕಾರ.